ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಪ್ರಾಸಿಕ್ಯೂಷನ್ ಕೇಳಿದೆ ಸರ್. ಇನ್ನು ಪ್ರಾಸಿಕ್ಯೂಷನ್ ಕೊಡೋ
ನೋಡಿ, ನಾವು ನಾವು ಪ್ರಶ್ನೆ ಮಾಡಿದ್ದೀವಲ್ವಾ ಗವರ್ನರ್ಗೆ, ಲೋಕಾಯುಕ್ತದವರು ನಾವು ಯಾರೋ ಈಗ ಇಂಡಿವಿಜುವಲ್ ಅಬ್ರಾಹಿಂ ಕೇಳಿರೋದು ಇಂಡಿವಿಜುವಲ್, ಆದ್ರೆ ಲೋಕಾಯುಕ್ತ ಒಂದು ತನಿಖಾ ಸಂಸ್ಥೆ ಕೇಳ್ತಾ ಇದೆ ಅಂದಾಗ ನೀವು ಅವರಿಗೂ ಕೊಡಲ್ಲ ಅಂದ್ರೆ ಅದು ತಪ್ಪಲ್ವಾ? ಅದಕ್ಕೆ ನಾವು ಕೇಳಿದ್ವಿ, ನೀವು ಶಶಿಕಲಾ ಜೊಲ್ಲೆ ಅವ್ರದ್ದು ಇಪ್ಪತ್ತೊಂದನೇ ಇಸ್ವಿಯಲ್ಲಿ, ಅವ್ರದ್ದು ಇಪ್ಪತ್ತೊಂದನೇ ಇಸ್ವಿನಲ್ಲಿ ಆಗಿರೋದು ಅಲ್ಲ ಕೇಳಿದ್ದಾರೆ, ಅದಕ್ಕೂ ಕೊಡ್ಲಿಲ್ಲ. ಕುಮಾರಸ್ವಾಮಿ ಅವರು ಇಪ್ಪತ್ಮೂರಕ್ಕೆ ನಡೆದಿರ್ತಕ್ಕಂಥ ಘಟನೆ, ಯಾವುದೋ ಒಂದು ಮೈನಿಂಗ್ ಸಂಸ್ಥೆ which is not there, ಅದು ಇಲ್ಲದೆ ಇಲ್ಲಿ ಇಲ್ವೇ ಇಲ್ಲ ಅನ್ನುವಂಥ ಸಂಸ್ಥೆಗೆ ಐನೂರೈವತ್ತು ಎಕರೆ ಜಮೀನು ಕೊಡ್ತಾರೆ. ಅದನ್ನ ನಾವು ಲೋಕಾಯುಕ್ತದವರು ಚಾರ್ಜ್ ಶೀಟ್ ಹಾಕ್ಬೇಕು, ನಮಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ, ಇಪ್ಪತ್ಮೂರರಲ್ಲಿ ಕೇಳಿದ್ದಾರೆ, ಅದು ಅವ್ರಿಗೂ ಕೊಟ್ಟಿಲ್ಲ, ಆಯ್ತಾ. ಮತ್ತು ನಿರಾಣಿ ಅವರಿಗೆ ಕೇಳಿದ್ದಾರೆ, ಜನಾರ್ದನ್ ರೆಡ್ಡಿ ಅವ್ರಿಗೆ ಕೇಳಿದ್ದಾರೆ. ಇವೆಲ್ಲ ಆ, ಇಡೀ ರಾಜ್ಯಕ್ಕೆ ಗೊತ್ತಿದೆ ಈಗ. ಆದ್ರೆ ಗವರ್ನರ್ ಅವರು ಅವು ಬಿಟ್ಟು ಅವೆಲ್ಲವನ್ನು ಬಿಟ್ಟು ಅವ್ರಿಗೂ ಕೊಟ್ಟು ಇವ್ರಿಗೂ ಕೊಟ್ಟಿದ್ರೆ ಅದು ಒಂಥರ ಸಮರ್ಥನೆ ಆಗ್ಬೋದು. ಅವ್ರನ್ನೆಲ್ಲ ಬಿಟ್ಬಿಟ್ಟು ಈಗ ಬರೀ ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಾರೋ ಒಂದು ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಕೇಳಿದಾಗ ಒಂದು ತನಿಖಾ ಸಂಸ್ಥೆ ಕೇಳೋದಕ್ಕೂ ಒಂದು ವೈಯಕ್ತಿಕವಾಗಿ ಪ್ರಶ್ನೆ ಕೇಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ನೀವು ತನಿಖಾ ಸಂಸ್ಥೆಗೆ ಬೆಲೆ ಕೊಡೋದಿಲ್ಲ, ಅವರ ಪತ್ರಗಳಿಗೆ ಇದು ಮಾಡೋದಿಲ್ಲ, ನೀವು ರೆಸ್ಪಾಂಡ್ ಮಾಡೋದಿಲ್ಲ, ಇಂಡಿವಿಜುವಲ್ಗೆ ನೀವು ಕೊಡ್ತೀರಿ ಅಂತ ಹೇಳಿ ನಾವು ಆಪಾದನೆ ಮಾಡಿದ್ದೇವೆ. ಈಗಲೂ ಕೂಡ ಅದಕ್ಕೆ ತನಿಖಾ ಸಂಸ್ಥೆಯವರು ಎರಡನೇ ಸಾರಿ ಕೇಳಿದ್ದಾರೆ, ನಾವು ಚಾರ್ಜ್ ಶೀಟ್ ರೆಡಿ ಇದೆ ಯಾರ ಮೇಲೆ, ಆ ಕುಮಾರಸ್ವಾಮಿ ಅವ್ರ ಮೇಲೆ, ಹಾಗಾಗಿ ನೀವು ಕೊಡಿ, ಪರ್ಮಿಷನ್ ಕೊಡಿ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅಂತ ಕೇಳಿದ್ದಾರೆ.
ಕುಮಾರಸ್ವಾಮಿ
ಅವು ಕೊಡ್ಬೇಕಲ್ವಾ ಅವರು?
ಒಂದ್ ವೇಳೆ ರಾಜ್ಯಪಾಲರು ಸರ್
ಸರ್, ಒಂದ್ ವೇಳೆ ಒಂದ್ ವೇಳೆ ಪ್ರಾಸಿಕ್ಯೂಷನ್ ಕೊಡದೆ ಹೋದ್ರೆ ಮುಂದಿನ ಆಪ್ಷನ್ಗಳು ಏನಿರ್ತವೆ ಅಂತ ಸರ್?
ಲೀಗಲ್ ಲೀಗಲಿ ಪ್ರೊಸೀಡ್ ಆಗ್ತಾರೆ.
ಸರ್, ಈಗ ಕುಮಾರಸ್ವಾಮಿ ಅವರು ಕೇಂದ್ರದ
ಈಗ ಲೋಕಾಯುಕ್ತದವ್ರಿಗೆ ಅವರಿಗಾದಂತ ಆಪ್ಷನ್ಗಳಿದಾವೆ ಲೀಗಲಿ ಪ್ರೊಸೀಡ್ ಆಗೋದಕ್ಕೆ, ಅವರು ಅದು ಮುಂದುವರಿತಾರೆ.
ಈ ಕೋರ್ಟ್ಗೆ ಏನಾದರೂ ಹೋಗೋ ಸ ಇದಿದೆಯಾ ಸರ್ ಆಪ್ಷನ್?
ಅದು ಅದು ಲೋಕಾಯುಕ್ತದವ್ರು ತೀರ್ಮಾನ ಮಾಡ್ತಾರೆ, ನಾನು ಹೇಳಕ್ ಬರೋದು
ಸರ್ ಕುಮಾರಸ್ವಾಮಿ ಅವರು ಈಗ ಕೇಂದ್ರದ ಹಾಲಿ ಸಚಿವರು, ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತದ್ದು ಆಗತ್ತಾ ಸರ್ ರಾಜ್ಯಪಾಲ?
ಇಲ್ಲ. ಆಗ್ಬೇಕು ಅಂತ ಹೇಳಿ ನಾವು ಕೇಳೋದು, ಯಾಕಂದ್ರೆ ವ್ಯಕ್ತಿ ಇಲ್ಲಿ ಅವರು, ಇನ್ಸಿಡೆಂಟ್ ನಡೆದಿರೋದು ಇಲ್ಲಿದು, ಆಯ್ತಾ.
ಅಲ್ಲ, ಆ ರೀತಿ ಪ್ರೆಸಿಡೆಂಟ್
ಆಮೇಲೆ ಆ ಕಂಪನಿ ಯಾವ್ದೋ ರಿಜಿಸ್ಟರ್ ಮಾಡಿರೋರು ಇಲ್ಲಿ ಮಾಡಿರೋದು. ನೀವು ಜಮೀನ್ ಕೊಟ್ಟಿರೋದು ಐವ ಐನೂರ ಐವತ್ತು ಎಕರೆ ಎಲ್ಲಿದು ಜಮೀನು? ಕರ್ನಾಟಕದ ಜಮೀನು.
ಕನ್ನಡ.
ಹಾಗಾಗಿ ನೀವು ಡೆಲ್ಲಿಯಲ್ಲಿ ಮಂತ್ರಿ ಆಗಿರ್ಬೋದು, ಅಲ್ಲಿ ಇಡೀ ಜುರಿಸ್ಡಿಕ್ಷನ್ ಬರೋದೆಲ್ಲ ಇಲ್ಲಿದೆ ಅಲ್ವಾ? ಅದಕ್ಕಾಗಿ ಇಲ್ಲೇ ಕೊಡಬೇಕು, ಗವರ್ನರೇ ಕೊಡ್ಬೇಕು.
ಸರ್, ರಾಜ್ಯಪಾಲ
ಒಂದು ಒಂದು ವೇಳೆ ಏನಾದ್ರು ಪ್ರಾಸಿಕ್ಯೂಷನ್ ಕೊಟ್ರೆ ನೈತಿಕ ಹೊಣೆ ಬರ್ಬೇಕಾಗುತ್ತೆ ಸರ್ ಕುಮಾರಸ್ವಾಮಿ ಅವರು.
ನೋಡೋಣ, ಅದು ಕೊಡ್ಲಿ, ಏನ್ ಬೆಳವಣಿಗೆ ಲೀಗಲಿ ಏನೆಲ್ಲ ಬರ್ಬೋದು ಅದನ್ನ ಎಕ್ಸಾಮಿನ್ ಮಾಡೋಣ.
ಸರ್
ಒಂದು ವೇಳೆ ಅವರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟರು, ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಚಾರ್ಜ್ ಶೀಟ್ ಫೈಲ್ ಮಾಡಿದ್ರು. ಮುಂದೆ ಏನಾಗ್ಬೋದು ಅನ್ನೋದನ್ನ ಲೀಗಲಿ ಎಕ್ಸಾಮಿನ್ ಮಾಡೇ ಮಾಡ್ತಾರೆ. ನಾವು ಮಾಡ್ತೀವಿ, ಲೋಕಾಯುಕ್ತದವರು ಮಾಡ್ತಾರೆ.
ಸರ್, ರಾಜ್ಯಪಾಲರ ಕಚೇರಿ ದುರ್ಬಳಕೆಯ ವಿಚಾರವಾಗಿ ರಾಷ್ಟ್ರಪತಿಗಳಿಗೆ ಭೇಟಿ ಮಾಡಿ ಮನವಿ ಕೊಡುವಂತದ್ದು ಏನಾದ್ರು ಚರ್ಚೆ ಆಗಿದೆಯಾ ಸರ್?
ನೋಡೋಣ, ಈಗ ಇಪ್ಪತ್ತೊಂಬತ್ತಕ್ಕೆ ಡೇಟ್ ಕೊಟ್ಟಿದ್ದಾರಲ್ಲ ಕೋರ್ಟಲ್ಲಿ, ಏನ್ ಬೆಳವಣಿಗೆ ಆಗುತ್ತೆ ನೋಡ್ಕೊಂಡು ಆಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಸಿ ಎಂ ಅವರ ಕೇಸ್ ವಿಚಾರದಲ್ಲಿ ಸರ್, ಒಂದು ವೇಳೆ ಏನಾದ್ರೂ ತನಿಖೆಗೆ ಆದೇಶ ಕೋರ್ಟ್ ಮಾಡಿದ್ದೇ ಆದಲ್ಲಿ ಹೈಕಮಾಂಡ್ ಸಿಎಂ ಬೆನ್ನಿಗೆ ನಿಲ್ಬೇಕನ್ನುವಂತ ಒಂದು ಒತ್ತಾಯಗಳು ಕೇಳಿ ಬರ್ತವೆ.
ಅಲ್ಲ, ಈಗಾಗ್ಲೇ ಹೇಳಿದಾರಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ ಅಥವಾ ಬೇರೆ ಬೇರೆ ಹೈಕಮಾಂಡಿನ ರೆಪ್ರೆಸೆಂಟ್ ಮಾಡೋರು ಹೇಳಿದ್ದಾರೆ, ನಾವು we are with chief minister, ಅದ್ರಲ್ಲೇನು ಎರಡನೇ ಮಾತಿಲ್ಲ.
ಹಾ ಸರ್.
ನಾಳೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಮುಖ್ಯಮಂತ್ರಿಗಳು. ಡೆಲ್ಲಿನಲ್ಲಿ ಮತ್ತೆ ಅವ್ರ ಪರವಾಗಿ ಏನಾದ್ರು?
ಇಲ್ಲ, ಅವರು ಯಾಕೆ ಕರೆದಿದ್ದಾರೆ ಗೊತ್ತಿಲ್ಲ ನಿಮಗೆ. ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಇಬ್ರು ಹೋಗ್ತಾರೆ ಅಂತ ಹೇಳಿದ್ರು. ಅದಕ್ಕಾಗಿ ಅವರು ಹೈಕಮಾಂಡ್ ಅವ್ರ ಜೊತೆ ಚರ್ಚೆ ಮಾಡಿ ಬಹುಶಃ ಬೆಳವಣಿಗೆ ಎಲ್ಲ ವಿವರಣೆ ಮಾಡಿ ಬರ್ತಾರೆ. ಹೇಳಬೇಕಲ್ಲ ಹೈಕಮಾಂಡಿಗೆ ಏನೆಲ್ಲ ಆಗಿದೆ ಇಲ್ಲಿವರೆಗೂ ಅನ್ನೋದನ್ನು ತಿಳಿಸ್ಬೇಕಾಗುತ್ತೆ. ಕಾನೂನು ಪ್ರಕಾರ ನಾವೇನ್ ಮಾಡಿದ್ದೇವೆ ಅಥವಾ ಅಲ್ಲಿ ಏನ್ ನಡೆದಿದೆ ಅವರಿಗೆ ಬ್ರೀಫ್ ಮಾಡಿ ಬರ್ತಾರೆ. ಈಗಾಗಲೇ ಅವ್ರಿಗೆ ತಿಳಿಸಿದ್ದಾರೆ. ಆದ್ರೂ ಕೂಡ ಮತ್ತೊಂದು ಬಾರಿ ಇತ್ತೀಚಿನ ಬೆಳವಣಿಗೆಗಳನ್ನ ಹೇಳ್ಬೇಕಾಗುತ್ತೆ ಅಂತ
ಗುರುವಾರ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ಕರೆ ಕೊಟ್ಟಿದೆ, ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು.
ಮಾಡ್ಲಿ. ಅವರು ಅವರು ಅವ್ರವ್ರ ಕೆಲಸ ಮಾಡ್ತಾರೆ, ನಾವು ನಮ್ ಕೆಲಸ ಮಾಡ್ತೀವಿ. ಆದ್ರೆ ಕಾನೂನು ವ್ಯವಸ್ಥೆ ಹಾಳಾಗ್ದಂಗೆ ನೋಡ್ಕೊಳ್ಳೋದು ಪೊಲೀಸ್ ಇಲಾಖೆ ಜವಾಬ್ದಾರಿ, ಅದನ್ನ ಮಾಡ್ತೀವಿ.
ಸರ್, ಈಗ ಕರೋನಾ ತನಿಖೆ ಕೊಟ್ಟಿದ್ರಲ್ಲ ಸರ್, ಈ ತಿಂಗಳ ಮೂವತ್ತೊಂದಕ್ಕೆ ಮಧ್ಯಂತರ ವರದಿಯನ್ನು ಕೊಡಬಹುದು ಅಂತ ಹೇಳಿ ಕೊಟ್ಟರೆ ಯಾವ ಶಿಫಾರಸು ಮಾಡಿದ್ರೆ ಯಾವ ತನಿಖೆಗೆ ಹೋಗ್ತೀರಂತ?
ನೋಡೋಣ ಏನ್ ಬರುತ್ತೆ ಅಂತ ಗೊತ್ತಿಲ್ವಲ್ಲ.
ಹಾ sir.
I don't want to preempt. ಏನು ಕೊಡ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಅದು ವರದಿ ಬಂದ್ಮೇಲೆ ಅದರಲ್ಲಿ ಏನು ರೆಕಮೆಂಡೇಶನ್ಸ್ ಇರ್ತವೆ ಅಥವಾ ಅಬ್ಸರ್ವೇಷನ್ಸ್ ಇರ್ತವೆ, ಅದನ್ನ ನೋಡಿ ತೀರ್ಮಾನ ಮಾಡ್ತೀವಿ. ನಾವು ಈಗಲೇ ಏನು ಹೇಳಕ್ ಬರಲ್ಲ,
ಇಂಡಿಯಾ
ಹಾ ಸರ್.
ಇಂಡಿಯಾ ಒಕ್ಕೂಟ ಸದಸ್ಯರ ಬೆಂಬಲ ಏನಾದ್ರು ಪಡ್ಕೋತೀರಾ ಸರ್ ಎನ್ ಡಿ ಎ ವಿರುದ್ಧ ಹೋರಾಟವನ್ನು ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡೋದು?
ಗೊತ್ತಿಲ್ಲ. ನಾನು ನೋಡಿ, ಇದು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು. ನಾವು ಈಗಾಗಲೇ ಪ್ರಸ್ತಾಪ ಮಾಡಿದ್ದೇವೆ, ವೆಸ್ಟ್ ಬೆಂಗಾಲ್ನ ಗವರ್ನರ್ ನಡ್ಕೊಂಡಿರೋ ರೀತಿ ಮತ್ತು ಅಲ್ಲಿನ ಮುಖ್ಯಮಂತ್ರಿಗಳ ಮೇಲೆ ಮಾಡಿರ್ತಕ್ಕಂಥ ಅನೇಕ ಆಪಾದನೆಗಳು, ತಮಿಳುನಾಡಿನಲ್ಲಾಗಿರುವಂಥದ್ದು ಮತ್ತು ಕೇರಳದಲ್ಲಾಗಿರುವಂಥದ್ದು, ಆ ಇದೆಲ್ಲನೂ ಕೂಡ ನಾವು ಈಗಾಗಲೇ ಮಾತಾಡಿದ್ದೇವೆ. ಅನೇಕ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳೆಲ್ಲ ಮಾತಾಡಿದ್ದೇವೆ. ಇದರ ಜೊತೆಗೆ ಕರ್ನಾಟಕವೂ ಕೂಡ ಸೇರ್ಕೊಂಡಂಗೆ ಆಗ್ತದೆ. ಅದನ್ನ ಯಾವ ರೀತಿ ನಮ್ಮ ಇಂಡಿಯಾ ಆ ಏನು ಅಲಯನ್ಸ್ ಇದೆ ಅವರು ಯಾವ ರೀತಿ ತಗೊಳ್ತಾರೆ ಗೊತ್ತಿಲ್ಲ. ಅದನ್ನ ತಗೊಳ್ಬೋದು ಅಥವಾ ತಗೊಳ್ದೇನೂ ಇರ್ಬೋದು. ಅದು ಚರ್ಚೆ ಸಾಮಾನ್ಯವಾಗಿ ಅಂಥದ್ದು ವಿಚಾರಗಳೆಲ್ಲ ಅಲ್ಲಿ ಡೆಲ್ಲಿಯಲ್ಲೇ ಚರ್ಚೆ ಆಗುತ್ತೆ.
ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಇಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಒಂದ್ ವೇಳೆ ಏನಾದ್ರು ಕೆಳಗಿಳಿಸಿದೆ ಅಥವಾ ಇಳಿಸಕ್ಕೆ ಅವಕಾಶ ಕೊಟ್ಟಿದ್ದೆ ಆದಲ್ಲಿ ತೆಲಂಗಾಣ ಮತ್ತು ಹಿಮಾಚಲ ಪ- ಕಾಂಗ್ರೆಸ್ ಸರ್ಕಾರಗಳಿಗೂ ಧಕ್ಕೆ ಆಗುತ್ತೆ, ಆ, ಆ ಸರ್ಕಾರಗಳನ್ನ ತೆಗೆಯುವಂತ ಕೆಲಸ ಕೇಂದ್ರ ಸರ್ಕಾರದಿಂದ ಆಗಬಹುದು ಅಂತ ಸರ್.
ಇಲ್ಲ, ಅವರು ಏನಂದ್ರೆ ಇದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ತೀರ್ಮಾನಗಳನ್ನ ತಗೋಬಹುದು. ಕರ್ನಾಟಕದಲ್ಲಿ ಅಂತ ತೀರ್ಮಾನ ತಗೊಂಡ್ರೆ ಬೇರೆ ಯಾವ ರಾಜ್ಯದಲ್ಲೂ ಅಂತ ತಗೋಬಹುದು. ನಾನ್ ಕಾಂಗ್ರೆಸ್ ಅಥವಾ ನಾನ್ Non B J P non B J P governments ಎಲ್ಲಿ ಎಲ್ಲಿದೆ ಅವ್ರ ಮೇಲೆಲ್ಲ ಇಂಥದ್ದು ಆಗ್ಬೋದು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಅನ್ಕೊಳ್ತೀನಿ ನಾನು.
ಹ್ಮ್.
ತಮ್ಮ ಹೆಸರು ಕೂಡ ಚಾಲ್ತಿಯಲ್ಲಿ ಓಡಾಡ್ತಿದೆ ಸರ್, ಮುಂದಿನ ಸಿ ಎಂ ರೇಸು.
ನಾನು ಹೇಳಿದ್ನಲ್ಲ, ಚರ್ಚೆನೇ ಆಗ್ತಾ ಇಲ್ಲ ಅಂದ್ರೆ ಯಾರ ಹೆಸರು ತಗೊಂಡು ಏನ್ ಮಾಡೋದು?
ಹ್ಮ್
ಚರ್ಚೆ ಆದ್ರೆ ಅವಾಗ ಓ ಇಂತಿಂಥವ್ರ ಚರ್ಚೆ ಆಯ್ತು, ಇಂತಿಂಥವ್ರ ಹೆಸರು ಬಂದಿದೆ, ಆ, ಅವು ಎಲ್ಲ ಸ್ಪೆಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ.
ಹೈಕಮಾಂಡ್ ಮಟ್ಟದಲ್ಲಿ ಸರ್ ಪರ್ಯಾಯ ನಾಯಕತ್ವ ಕಂಡುಕೋಬೇಕು ಈಗಲೇ ಅನ್ನುವಂಥ ಚಿಂತನೆ ನಡೀತಾ ಇದೆ ಅಂತ.
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ನಿಮ್ಗೇನಾರು ತಿಳಿಸಿದ್ರೆ ಅವರು ನೀವು ಇಡೀ ರಾಜ್ಯಕ್ಕೆ ಹೇಳ್ಬೋದು, ಹೇಗಿದ್ರು ಹೇಳ್ತೀರಲ್ಲ.
ಸರ್, ಈ ಬಿಜೆಪಿ ನಾಯಕರ ವಿರುದ್ಧದ ಕೇಸ್ಗಳು ಎಲ್ಲಿವರೆಗೂ ಬಂತು ಸರ್? ಅವರು ಕೋರ್ಟ್ಗಳಲ್ಲಿ ಹೋರಾಟ ಮಾಡ್ತಾ ಉಂಟು.
ನೋಡಿ, ಕೆಲವು ಈಗಾಗಲೇ ನಾವು ಚಾರ್ಜ್ ಶೀಟ್ ಮಾಡ್ತಾ ಇದ್ದೀವಿ.
ಹಾ ಸರ್.
ಬಿಜೆಪಿ ನಾಯಕರು ಅಂತಲ್ಲ, ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು. ಈಗ ಆ, ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ ವಿಷಯದಲ್ಲಿ ಈಗಾಗಲೇ ನಾವು ಚಾರ್ಜ್ ಶೀಟ್ ಹಾಕಿ ರೆಡಿ ಇದ್ದೀವಿ. ಮತ್ತು ಬೋವಿ ನಿಗಮದ್ದು ಅದಕ್ಕೆ ಚಾರ್ಜ್ ಶೀಟ್ ಹಾಕೋಕೆ ರೆಡಿ ಇದ್ದೇವೆ. ಒಂದೊಂದೇ ಈ ರೀತಿ ಏನ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಮಾಡ್ಲೇಬೇಕಲ್ಲ, ಅದನ್ನ ಮಾಡ್ತಾ ಇದೀವಿ, ಒಂದೊಂದೇ ಮಾಡ್ತಾ ಇದೀವಿ.
ಓಕೆ.
ಅದರಲ್ಲಿ ಬಿಜೆಪಿ ಅವರು ಇದ್ದಾರೆ, ಇನ್ನೊಬ್ರು ಇದ್ದಾರೆ, ಅದು ನಮ್ಗೆ ಗೊತ್ತಿಲ್ಲ.
ಹಾ ಸರ್. ಹಾ ಸರ್.
ಅವ್ರು ಬಿಜೆಪಿ ಅವರು ಇದ್ರೆ ಕ್ರಮ ತಗೊಳ್ಳೋದು.
ಅಲ್ಲ, ದ್ವೇಷದ ರಾಜಕೀಯ ಮಾಡ್ತಾ ಇದಾರೆ ಅನ್ನೋದು.
ಇಲ್ಲ, ಇವೆಲ್ಲ ಮೊದ್ಲೇ ಇದ್ದಾವಲ್ಲ, ಇವೆಲ್ಲ ನಾವೇನು ಹೊಸದಾಗಿ ನಾವು ಹುಟ್ಟಾಕಿದ್ದ? ದೇವರಾಜ ಅರಸು ಟ್ರಕ್ ಟರ್ಮಿನಲ್ ನಾವು ಹುಟ್ಟಾಕಿದ್ದ, ಬೋವಿ ನಿಗಮ ನಾವು ಹುಟ್ಟಾಕಿದ್ದ, ಹಾ ಶಶಿಕಲಾ ಜೊಲ್ಲೆ ಅವ್ರದ್ದು ನಾವು ಹುಟ್ಟಾಕಿದ್ದ, ನಿರಾಣಿ ಅವ್ರದ್ದು ನಾವು ಹುಟ್ಟಾಕಿದ್ದ, ಇದೆಲ್ಲ ಇದಾವೆ. ನಾವೇನು ನಾವು ಮಾಡಿದ್ರೆ ಏನಪ್ಪಾ ನಾವೇ ಹುಟ್ಟಾಕಿದ್ದೀವಿ ಅಂತ ಹೇಳ್ಬೋದು. ಇವೆಲ್ಲ ನಡೀತಾ ಇರ್ತಕ್ಕಂಥ. ಹಾಗಾಗಿ ನಮ್ಮ ನಮ್ಮ ಮೇಲೆ ಆಪಾದನೆ ಮಾಡೋದು ಸರಿ ಕಾಣಿಸಲ್ಲ.
ಇನ್ ಮುಂದೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಲ್ಲ ಅಂತನಾ ಸರ್ ಇದು?
ಎಲ್ಲಿದೆ ಅಟ್ಲೀಸ್ಟ್? ಅಲ್ಲ, ಇಲ್ಲಿವರೆಗೆ ಎಲ್ಲಿತ್ತು ಹೇಳಿ?
ಸಾಫ್ಟ್ ಕಾರ್ನರ್ ಇತ್ತು, ಈಗಿಲ್ಲ, ಟಫ್ ಅಂಡ್ ಟಫ್ ಈಗ.
ಸಾಫ್ಟ್ ಕಾರ್ನರ್.
ಹೇಳಕ್ಕಾಗ್ತದೆ ನೋಡಿ, ಒಂದು ಸರ್ಕಾರ, ಒಂದು ವಿರೋಧ ಪಕ್ಷ, ಅವೆರಡೂ ಕೂಡ ಒಂದು ಸರಿ ಸಮತೋಲನವಾಗಿ ನಡ್ಕೊಂಡು ಹೋಗ್ಬೇಕಾಗುತ್ತೆ, ಸಾರ್ವಜನಿಕರ ದೃಷ್ಟಿಯಿಂದ ಮತ್ತು ರಾಜ್ಯದ ದೃಷ್ಟಿಯಿಂದ. ಅಲ್ಲಿ ಏರುಪೇರಾದಾಗ ಅಭಿವೃದ್ಧಿ ಕುಂಠಿತ ಆಗುತ್ತೆ, ಆಗ್ಬಾರ್ದು ಅನ್ನೋದು ನಮ್ಮ ಇಚ್ಛೆ.
ರಾಜ್ಯಪಾಲರನ್ನ ದಲಿತರು ಅನ್ನೋ ಕಾರಣಕ್ಕಾಗಿ ನಿಂದನೆ ಮಾಡಿದ್ದಾರೆ, ರಾಜ್ಯಪಾಲರ ವಿರುದ್ಧ ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿ ಸಂವಿಧಾನಕ್ಕೂ ಕೂಡ ಅಪಚಾರ ಮಾಡಿದ್ದಾರೆ ಅಂತ ಗೂಂಡಾ ಕಾಯ್ದೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಜಾತಿ ನಿಂದನೆ ಅಟ್ರಾಸಿಟಿ ಕೇಸ್ನಲ್ಲಿ ನಿನ್ನೆ ಡಿಜಿಪಿ ಕೂಡ ಬಿಜೆಪಿ ಅವರು ಕೇಸ್ ಕೊಟ್ಟಿದ್ದಾರೆ ಸರ್.
ನೋಡಿ, ಈ ಈ ಘಟನಾವಳಿಗಳು ನಡೆದಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತು. ಕಾನೂನಿನಲ್ಲಿ ಅವಕಾಶ ಇಲ್ಲದೇ ಇದ್ರೂ ಕೂಡ ಅವರು ಅಂತಹ ತೀರ್ಮಾನ ತಗೊಂಡಿದ್ದಾರೆ ಅಂತ ಹೇಳಿ ಅವರು ಬಹುಶಃ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ಅಂತ ಹೇಳಿ ಸಮರ್ಥನೆ ಮಾಡ್ಕೋಬಹುದು. ಆದ್ರೆ ನಾವು ಹೇಳಿರುವಂತದ್ದು ಅಥವಾ ಹೇಳ್ತಾ ಇರುವಂತದ್ದು, ನಿಮಗೆ ಕಾನೂನಿನಲ್ಲಿ ಪರಿಶೀಲನೆ ಮಾಡಬೇಕಾಗಿತ್ತು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ. ಮತ್ತು ಇಡೀ ಸಂಪುಟ ನಿಮಗೆ ಅಡ್ವೈಸ್ ಮಾಡಿ, ನೀವು ಶೋಕಾಸ್ ನೋಟಿಸ್ ಕೊಟ್ಟಿರೋದು ಕೂಡ ಸರಿ ಇಲ್ಲ ಮತ್ತು ಪ್ರಾಸಿಕ್ಯೂಷನ್ ಕೊಡಬೇಡಿ ಅಂತೇಳಿ ಅಡ್ವೈಸ್ ಮಾಡಿದೆ ಸಂಪುಟ. ಸುಮ್ಮನೆ ನಾವು ಅಡ್ವೈಸ್ ಮಾಡುವಾಗ ಸುಮ್ಮನೆ ಏನೋ ಒಂದು ಲೆಟರ್ ಪತ್ರ ಬರೆದಿಲ್ಲ, ಅದಕ್ಕೆ ಜಸ್ಟಿಫಿಕೇಶನ್ ಕೂಡ ಕೊಟ್ಟಿದೆ ಕ್ಯಾಬಿನೆಟ್. ಕ್ಯಾಬಿನೆಟ್ನಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿ ಕಾನೂನಿನ ತಜ್ಞರು, ಅಡ್ವೊಕೇಟ್ ಜನರಲ್ ಅವರು, ಲೀಗಲ್ ಅಡ್ವೈಸರ್ಸು, ಅವರನ್ನೆಲ್ಲರನ್ನೂ ಕೂಡ ಕನ್ಸಲ್ಟ್ ಮಾಡಿ ನಾವು ಅವರಿಗೆ ಅಡ್ವೈಸ್ ಮಾಡಿದ್ದೇವೆ. ಅವರು ಕಾನೂನಲ್ಲಿ ಅವಕಾಶ ಇದೆ ಅವರಿಗೆ, ನಮ್ಮ ಅಡ್ವೈಸರ್ನು ತಿರಸ್ಕಾರ ಮಾಡಿ ಅವರು ಮುಂದುವರಿಬಹುದು ಅಂತ. ಆದ್ರೆ ಜಸ್ಟಿಫೈ ಮಾಡಬೇಕು ಅಂತ ಇದೆ, ಅವ್ರು ಜಸ್ಟಿಫೈ ಮಾಡಕ್ಕೆ ಆಗ್ಲಿಲ್ಲ. ಅದಕ್ಕಾಗಿ ನಾವು ಅವರಿಗೆ ಆ ರೀತಿ ಹೇಳಿದ್ವಿ. ಇದರಲ್ಲಿ ಜಾತಿ ಎಲ್ಲಿ ಬಂತು? ಜಾತಿ ಪ್ರಶ್ನೆ ಎಲ್ಲಿ ಬರ್ತದೆ?
ಪ್ರತಿಭಟನೆ ಮಾಡುವ ವೇಳೆ
ನೀವು ಅದನ್ನ ಎಷ್ಟು ಕೀಳು ಮಟ್ಟಕ್ಕೆ ತಗೊಂಡು ಹೋಗ್ತೀರಿ ಒಂದು ಸಂಸ ಸಂವಿಧಾನದ ಸ್ಥಾನವನ್ನ ಅಂತ ಹೇಳಿದ್ರೆ, ಅವರನ್ನ ಜಾತಿ ಆಧಾರದ ಮೇಲೆ ಅಪಾಯಿಂಟ್ ಮಾಡಿದ್ದಾರೆ. ಆದರೆ ಜಾತಿ ಆಧಾರದ ಮೇಲೆ ಅಪಾಯಿಂಟ್ ಮಾಡಿಲ್ಲ. ಈ ರಾಷ್ಟ್ರದಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ರಾಜ್ಯಪಾಲರನ್ನ ಅಪಾಯಿಂಟ್ ಮಾಡುವಾಗ ಬೇರೆ ಬೇರೆ ಕನ್ಸಿಡರೇಷನ್ ಅಲ್ಲಿ ಅವರು ಮಾಡಿರ್ತಾರೆ. ಜಾತಿ ಪ್ರಶ್ನೆ ಎಲ್ಲಿ ಬರ್ತದೆ ಇಲ್ಲಿ? ಏನ್ ರಿಸರ್ವೇಶನ್ ಮೀಸಲಾತಿ ಇಟ್ಟಿದಾರ ರಾಜ್ಯಪಾಲರಿಗೆ? ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಇದನ್ನ ಕೈ ಬಿಡಬೇಕು ಅಂತೇಳಿ ನಾನು ಸ್ನೇಹಿತರಲ್ಲಿ ಆ ಮನವಿ ಮಾಡ್ತೇನೆ. ಜಾತಿ ಪ್ರಶ್ನೆಯನ್ನ ತರಬೇಡಿ ಇದಕ್ಕೆ.
ಐವನ್ ಡಿಸೋಜ ಅವರ ಹೇಳಿಕೆ ಬಗ್ಗೆ ಏನ್ ಹೇಳ್ತೀರಾ ಸರ್? ನಿಮಗೂ ಸರಿ ಇದೆ ಅಂತ ಅನ್ಸುತ್ತೆ ಅದು?
ಯಾವುದು
ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಅವರ ಪರಿಸ್ಥಿತಿಯನ್ನೇ ನಿಮಗೂ ಬರುತ್ತೆ, ರಾಜಭವನಕ್ಕೆ
ಆ ತರ ರಾಜಭವನಕ್ಕೂ
ಕರ್ನಾಟಕದಲ್ಲೂ ಮುಂದುವರಿಯುತ್ತೆ ಬಾಂಗ್ಲಾ ಪರಿಸ್ಥಿತಿ ಅಂತ.
ನುಗ್ತೇವೆ, ಪ್ರಚೋದನಾತ್ಮಕ ಹೇಳಿಕೆ ಅಂತ
ಅದು ಕೂಡ ಅದನ್ನು ನಾನು ಸಮರ್ಥನೆ ಮಾಡೋದಿಲ್ಲ, ಅದನ್ನು ಕೂಡ ನಾನು ಸಮರ್ಥನೆ ಮಾಡೋದಿಲ್ಲ. ಯಾಕೆಂದ್ರೆ ನಾವು ಒಂದು ಒಂದು ಪದ್ಧತಿಯಲ್ಲಿದ್ದೇವೆ, ಇನ್ ಎ ಸಿಸ್ಟಮ್. ಅದನ್ನ ಹೊರತುಪಡಿಸಿ ನಾವು ಮಾತಾಡೋದು ಚೆನ್ನಾಗಿ ಕಾಣ್ತದೆ. ಯಾರೇ ಆಗ್ಲಿ, ನಮ್ಮ ಪಕ್ಷದವರಾಗ್ಲಿ ಆ ಪಕ್ಷದವರಾಗ್ಲಿ ಮಾಡಬಾರ್ದು. ಅವರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ಆದ್ರೆ ಸರಿ ಕಾಣಿಸೋದಿಲ್ಲ ನನ್ನ ದೃಷ್ಟಿನಲ್ಲಿ.
ದೂರು ದಾಖಲು ಮಾಡ್ಕೋಬೇಕು ಅವ್ರ ವಿರುದ್ಧ ಅಂತಾನೂ ಆಗ್ರಹ ಮಾಡ್ತಾ ಇದ್ದಾರೆ ಐವನ್ ಡಿಸೋಜ ಅವರು.
ಅವರು ವೈಯಕ್ತಿಕವಾಗಿ ಏನೆಲ್ಲ ಮಾತಾ, ಈಗ ಬಹಳ ಜನ ಮಾತಾಡ್ತಾರೆ ವೈಯಕ್ತಿಕವಾಗಿ, ಕೆಟ್ಟ ಕೆಟ್ಟ ಶಬ್ದ ಎಲ್ಲ ಉಪಯೋಗಿಸ್ಬಿಟ್ಟಿದ್ದಾರೆ. ಅದೆಲ್ಲ ಸರಿ ಅಂತ ನಾನೇನು ಸಮರ್ಥನೆ ಮಾಡೋದಿಲ್ಲ.
ಸರ್ ಈಗ.
ರಾಜ್ಯಾದ್ಯಂತ ಸರ್ ಹಿಂಸಾಚಾರ, ಕಲ್ಲು ತೂರಾಟ ಆಗಿದೆ, ಪೊಲೀಸರು ಕೈ ಕಟ್ಟಿ ಸುಮ್ಮನೆ ನೋಡ್ತಾ ಇದ್ದಾರೆ.
ನೋಡಿ, ನಾವು ಮೊದಲನೇ ದಿವಸದಿಂದ ಡೇ ಒನ್ ನಿಂದ ಪ್ರೊಟೆಸ್ಟ್ಗಳ ಪ್ರಾರಂಭ ಆಗಿ ಬಿಜೆಪಿಯವ್ರ ಪ್ರೊಟೆಸ್ಟ್ ಆಯ್ತು, ಕಾಂಗ್ರೆಸ್ನವ್ರ ಪ್ರೊಟೆಸ್ಟ್ ಆಯ್ತು, ದಳದವ್ರ ಪ್ರೊಟೆಸ್ಟ್ ಆಯ್ತು. ಎಲ್ಲ ಪ್ರೊಟೆಸ್ಟ್ಗಳಿಗೂ ಕೂಡ ಶಾಂತಿಯಿಂದ ಇರಬೇಕು ಅಂತೇಳಿ ಏನೆಲ್ಲ ಕ್ರಮ ತಗೋಬೇಕು ಅದನ್ನ ನಾವು ಪೊಲೀಸ್ ಇಲಾಖೆ ಮಾಡಿದ್ದೇವೆ.
ಎಲ್ಲಾ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕೂಡ ಕೆ ಎಸ್ ಆರ್ ಪಿ ಬೆಟಾಲಿಯನ್ಗಳನ್ನ ಇಟ್ಟಿದ್ದಾರೆ. ಆ, ಯಾವುದೇ ಅಹಿತಕರವಾದ ಘಟನೆ ಆಗೋದಕ್ಕೆ ಬಿಟ್ಟಿಲ್ಲ. ಸಣ್ಣ ಪುಟ್ಟ ಘಟನೆಗಳಾದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಶಾಂತಿಯಿಂದ ಅದನ್ನ ಹ್ಯಾಂಡಲ್ ಮಾಡಿದ್ದಾರೆ. ಆ, ತುಂಬಾ ದೊಡ್ಡ ದೊಡ್ಡ ಪ್ರಮಾಣಕ್ಕೆ ಆ, ಬೆಂಕಿ ಹಚ್ಚೋದು, ಕಲ್ತೂರಾಟ ಮಾಡೋದು, ಮತ್ತೆ ಇನ್ಯಾರಿಗೂ ಹೊಡೆಯೋದು ಬಡಿಯೋದು ಇಂಥವನ್ನೆಲ್ಲ ಯಾ- ನಾವು ಹತ್ತಿಕ್ಕಿದೀವಿ. ಅದೆಲ್ಲ ನಾವು ಆಗೋದಕ್ಕೆ ಬಿಡೋದಿಲ್ಲ, ಆ, ಮುಂದೆಯೂ ಕೂಡ ಬಿಡಲ್ಲ.
ಸರ್, ಈಗ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.